ನಮಸ್ಕಾರ ವೀಕ್ಷಕರೇ, mass TV kannada ನ್ಯೂಸ್ಗೆ ಸ್ವಾಗತ. ನಾನು ದೀಪ. ಧರ್ಮಸ್ಥಳ ಕ್ಷೇತ್ರದ ಹೆಸರಿಗೆ ಕಳಂಕ ತರುವ ಕೆಲಸ ಕೆಲವರಿಂದ ನಿರಂತರವಾಗಿ ನಡೆಯುತ್ತಿದ್ದು, ಇದು ಕ್ಷೇತ್ರದ ಕೋಟ್ಯಾಂತರ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಎಂದು ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯ ಮುಖಂಡ ಚಂದ್ರೇಗೌಡರವರು ತಿಳಿಸಿದ್ದಾರೆ. ರಾಮನಗರದಲ್ಲಿ ಸೋಮವಾರ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿದ ಅವರು ಈ ರೀತಿ ಮಾತನಾಡಿದರು.
ಯಾವತ್ತು ನಾವು ಧರ್ಮವನ್ನು ರಕ್ಷಿಸ್ತೀವಿ, ಆ ಧರ್ಮ ನಮ್ಮನ್ನ ರಕ್ಷಿಸುತ್ತೆ ಅಂತ. ಈಗ ಸ್ನೇಹಿತರಿಗೆಲ್ಲರಿಗೂ ಗೊತ್ತಿದೆ, ಕಳೆದ ಒಂದಷ್ಟು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ತಮ್ಮೆಲ್ಲರಿಗೂ ಚಿರಪರಿಚಿತವಾಗಿ ಗೊತ್ತಿದೆ. ಈ ದಿನ ನಾವು ಇಲ್ಲಿ ಏನು ತಮ್ಮನ್ನೆಲ್ಲ ಕರೆಸಿ ಏನು ತಮಗೆ ತಿಳಿಸ್ಕೊಡ್ಬೇಕು ಅಥವಾ ನಮ್ಮ ಏನು ಅಭಿಮತಗಳಿದೆ ರಾಮನಗರ ಜಿಲ್ಲೆಯ ಪರವಾಗಿ, ಶ್ರೀ ಕ್ಷೇತ್ರದ ಭಕ್ತವೃಂದದ ಪರವಾಗಿ ನಾವು ನಿಮಗೆ ಕೆಲವು ವಿಷಯಗಳನ್ನ ಇವತ್ತು ತಿಳಿಸಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ದಕ್ಷಿಣ ಕಾಶಿ ಎಂಬ ಒಂದು ಮಹತ್ ಕ್ಷೇತ್ರವಾದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪ್ರತಿದಿನ ಐವತ್ತರಿಂದ ಒಂದು ಲಕ್ಷ ಜನ ಭೇಟಿ ನೀಡ್ತಾರೆ. ಆ ಒಂದು ಲಕ್ಷ ಜನ ಯಾವ ಒಂದು ಭಕ್ತಿಪೂರ್ವಕವಾಗಿ ಆ ಸ್ವಾಮಿಯಲ್ಲಿ ಮತ್ತೆ ಆ ಸ್ವಾಮಿಯ ಕ್ಷೇತ್ರದ ಮಹಿಮೆಯನ್ನ ಸಾರ್ತಾ ಇದ್ರು, ಆ ಕ್ಷೇತ್ರವನ್ನ ಇವತ್ತು ಕೆಲವು ವ್ಯಕ್ತಿಗಳು, ಉದಾಹರಣೆಗೆ ಗಿರೀಶ್ ಪಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಸಮೀರ್ ಅವರು, ಸಂತೋಷ್ ಶೆಟ್ಟಿ ಅವರು, ಜಯಂತ್ ಶೆಟ್ಟಿ ಅವರು, ಅಜಯ್ ಅಂಚನ್, ಸುಮಾರು ಜನ, ಇತ್ತೀಚೆಗೆ ಒಂದಷ್ಟು ಜನ ಯೂಟ್ಯೂಬರ್ಸ್. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಮಾಧ್ಯಮ ಮಿತ್ರರಿಗೆಲ್ಲ ಈ ವರ್ಡು, ಕೆಲವರು ತಮ್ಮ ಸ್ವಯಚ್ಛಿತ ಅಭಿವೃದ್ಧಿಗಾಗಿ ಏನೊಂದು ಯೂಟ್ಯೂಬ್ ಅಂತ ಮಾಡಿಕೊಂಡು ಶ್ರೀ ಕ್ಷೇತ್ರದ ಹೆಸರಿನಲ್ಲಿ ಸುಮಾರು ಜನ ಕ್ಷೇತ್ರದ ಮಹಿಮೆಯನ್ನ, ವೀರೇಂದ್ರ ಹೆಗ್ಗಡೆಯವರ ಕುಟುಂಬವನ್ನ ಇವತ್ತು ತೇಜೋವಧೆ ಮಾಡಿಕೊಟ್ಟಿದ್ದಾರೆ. ಅವರು ಮಾಡ್ತಾ ಇರುವಂತದ್ದು ಶ್ರೀ ಕ್ಷೇತ್ರವನ್ನಲ್ಲ, ಶ್ರೀ ಕ್ಷೇತ್ರ ವೀರೇಂದ್ರ ಹೆಗ್ಗಡೆಯವರಲ್ಲ, ಆದ್ರೆ ನಮ್ಮ ಧರ್ಮವನ್ನು. ಇವತ್ತು ಯಾವ ರಾಜ್ಯದಲ್ಲಿ, ಇಡೀ ವಿಶ್ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಕ್ಷೇತ್ರ ಪದೇ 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 ತೇಜೋವಧೆಗೆ ಒಳಗಾಗ್ತಾ ಇದೆ ಅಂದ್ರೆ ಅದು ಧಾರ್ಮಿಕ ಕ್ಷೇತ್ರ. ನಾವು ಫಸ್ಟ್ ತಿರುಪತಿನ ಜನ ಟಾರ್ಗೆಟ್ ಮಾಡ್ತಾರೆ, ಶಬರಿಮಲೆ ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ತಾರೆ, ಹಾಗೆ ಈ ದಿನ ನಮ್ಮ ಓಶೋ ಮಠವನ್ನ ಟಾರ್ಗೆಟ್ ಮಾಡ್ತಾರೆ. ಮತ್ತೆ ಇವತ್ತು ಏನು ನಮ್ಮ ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಈಗ ಎಲ್ಲರ ಗಮನ ಈಗ ನಮ್ಮ ಪೂಜ್ಯರ ಮೇಲೆ ಧರ್ಮೇಂದ್ರ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಯಾರು ಏನು ಕೆಲಸವನ್ನ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇಲ್ವೋ ಆ ಕ್ಷೇತ್ರವನ್ನ ಕರ್ನಾಟಕದಲ್ಲಿ ಶ್ರೀ ಕ್ಷೇತ್ರ ಮಾಡ್ತಾ ಇದೆ. ತಮ್ಗೆಲ್ಲರಿಗೂ ಗೊತ್ತಿದೆ.
ಸುಮಾರು ನಾನೂರ ಎಪ್ಪತ್ತು ಕೋಟಿ ಪ್ರತಿ ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾ ಸಾಮಾನ್ಯ ಜನರಿಗೆ ಕ್ಷೇತ್ರದ ವತಿಯಿಂದ ಕೆಲಸವನ್ನ ಮಾಡ್ತಾ ಇದೆ.
ಬಮೂಲ್ ನಿರ್ದೇಶಕ ಪಿ ನಾಗರಾಜ್ ಮಾತನಾಡಿ, ಕಾಣದ ಕೈಗಳು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರದಲ್ಲಿ ತೊಡಗಿ ಕೆಲಸ ಮಾಡುತ್ತಿವೆ. ಧರ್ಮ ಒಡೆದು ನಂತರ ಸಮಾಜ ಒಡೆಯುವ ಹುನ್ನಾರ ಇದಾಗಿದೆ. ಪ್ರಚಾರಕ್ಕಾಗಿ ಪುಂಡರ ಗುಂಪು ಈ ರೀತಿ ಕಳಂಕ ತರಲು ಮುಂದಾಗಿವೆ. ಅದಕ್ಕೆ ಅವಕಾಶ ನೀಡುವುದಿಲ್ಲ. ಶ್ರೀ ಕ್ಷೇತ್ರಕ್ಕೆ ಕಾಣಿಕೆ ರೂಪದಲ್ಲಿ ಬರುವ ಹಣವನ್ನು ಮರಳಿ ಸಮಾಜಕ್ಕೆ ಹೆಗ್ಗಡೆಯವರು ನೀಡುತ್ತಿದ್ದಾರೆ. ಆರೋಪ ಮಾಡುತ್ತಿರುವವರ ವಿರುದ್ಧವೇ ಎಸ್ಐಟಿ ರಚನೆ ಮಾಡಿ ತನಿಖೆ ಮಾಡಿ ಬಂಧಿಸಬೇಕು.
ಇವರು ಇವತ್ತು ಈ ಒಂದು ಕೆಟ್ಟ ಕೆಲಸ ಮಾಡ್ಕೊಟ್ಟವ್ರೆ. ಹಾಗಾಗಿ ನಾವೆಲ್ಲ ಸಾಮೂಹಿಕ ಒಂದು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಜಾಸ್ತಿ ಜನ ಸೇರಿಸ್ಬೇಕು ಅಂತ ಇವರು ಹದಿಮೂರು ತಾರೀಕು ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ನಾವು ಸಾಕಷ್ಟು ನಾವು ಬೆಂಬಲ ಕೊಟ್ಟು ಇದನ್ನ ನಿಂತ್ಕೊಂಡು, ಯಾಕೆಂದ್ರೆ ನಮ್ಮ ಡೈರಿಗಳಿಗೆ ಎಲ್ಲಾ ಕ್ಷೇತ್ರ ಕೊಟ್ಟ ಡೈರಿ ಒಂದು ಕಾಲ ಬಿಡಿ, ಎಲ್ಲಾ ಕ್ಷೇತ್ರ ಸಪೋರ್ಟ್ ಮಾಡಿದೆ. ವೀರೇಂದ್ರ ಹೆಗ್ಗಡೆ ಯಾರನ್ನ ಹೋಗ್ಲಿ, ಯಾವ ದೇವಸ್ಥಾನ ಕಟ್ತೀರಾ ಅನುದಾನ ಕೊಡ್ತಾರೆ, ಯಾವ ಶಾಲೆ ಕಟ್ತೀರಾ ಅನುದಾನ ಕೊಡ್ತಾರೆ, ಯಾರು ಕೊಡ್ತಾರೆ? ಯಾವುದು ಒಂದು ವ್ಯತ್ಯಾಸ ಆಗಿಲ್ಲ. ಅವ್ರು ಏನು ಸಹಾಯ ಮಾಡಿದ್ದಾರೆ, ಯಾವುದು ಒಂದು ದುರುಪಯೋಗ ಆಗೇ ಇಲ್ಲ. ಅದು ಸಾರ್ವಜನಿಕ ಹಣ, ಅದು ಸಾರ್ವಜನಿಕ ಚೆಲ್ಲಬೇಕು, ಕೆರೆ ನೀರು ಕೆರೆಗೆ ಚೆಲ್ಲೆ. ಈ ತರ ಕೆಲಸ ಯಾರು ಮಾಡ್ತಾರೆ? ಇದಕ್ಕೆ ನೀವೆಲ್ಲ ಮಾಧ್ಯಮದವರು ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ಳೋದು ಮಾಧ್ಯಮಕ್ಕೆ ಬಹಳ ಮುಖ್ಯ. ಇವತ್ತು ಒಳ್ಳೇದು ಕೆಟ್ಟದ್ದು ಎರಡು ನಿಮ್ ಕೈಲಿದೆ. ಈ ಸತ್ಯ ಏನು ಅಂತ ಗೊತ್ತಿದೆ. ಧರ್ಮಸ್ಥಳ ನಿಮಗೂ ಸೊಕ್ ನಾವು ಹೇಳೋದಲ್ಲ, ಧರ್ಮಸ್ಥಳ ನಿಮಗೂ ಗೊತ್ತಿದೆ. ಹಾಗಾಗಿ ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ಏನು ಪುಂಡ್ರು ಗುಂಪಿದೆ, ಈ ಗುಂಪು ಕಠಿಣ ಶಿಕ್ಷೆ ಆಗ್ಬೇಕು. ಇದೊಂದು ಗುಂಪು ಏನು ಮಾಡ್ಕೊಂಡಿದ್ದಾರೆ, ಇದರಿಂದ ಯಾರಿದ್ದಾರೆ ಅಂತೇಳಿ ಸರ್ಕಾರ ಇದ್ರ ಬಗ್ಗೆ ಏನ್ ಎಸ್ ಐ ಟಿ ನೇಮಕ ಮಾಡಿದ್ರು, ಅದೇ ಎಸ್ ಐ ಟಿ ದಯವಿಟ್ಟು ಈ ಪುಂಡ್ರು ಹಿಡಿದು ಈ ಬೇರೆ ಕಡೆ ಬೇರೆ ದೇಶಗಳಾಗಿದ್ರೆ ಈಗ ಏನಾದ್ರೂ ಒಂದು ಹೆಣ್ಮಕ್ಳಿಗೆ ಒಂದು ಸಣ್ಣ ಇದಾದ್ರೂ ಕೂಡ ನೀವು ನೋಡಿದ್ದೀರಿ, ಕಂಬ ಕಟ್ತಾರೆ ಅಥವಾ ಕಲ್ಲಲ್ಲಿ ಹೊಡಿತಾರೆ, ಚಾವಟಿಲಿ ಹೊಡಿತಾರೆ ಬೇರೆ ದೇಶಗಳಲ್ಲಿ. ಆ ತರ ಕಾನೂನು ನಮ್ಮದು ಕಠಿಣ ಅಂತ ಕಠಿಣವಾದ ಕಾನೂನು ಇಲ್ಲ. ಯಾವ ಕಠಿಣದ ಕಾನೂನಿಲ್ಲ. ಹತ್ತು ವರ್ಷ ಇಪ್ಪತ್ತು ವರ್ಷ ಬೇಕು ಇವರೆಲ್ಲ ಇವತ್ತು ಜೈಲ್ಗೆ ಹಾಕೋಕೋ ಇವರೆಲ್ಲ ಮಾಡಕ್ಕೋ ತೀರ್ಮಾನ ಹಾಕೋ ಬಹಳ ವರ್ಷ ಬೇಕು, ಇದೆಲ್ಲ ಗೊತ್ತಿರೋದೇ ಅವ್ರಿಗೆಲ್ಲ. ಹಾಗಾಗಿ ಒಂದು ಪುಂಡ್ರು ಗುಂಪು ಸೇರ್ಕೊಂಡು ಮಾಡ್ತಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಕುಟುಂಬದ ಪರವಾಗಿ ಆ ಸಾ ಏನ್ ಮಂಜುನಾಥ ಆ ಸ್ವಾಮಿ ದರ್ಶನ ಎಲ್ಲರೂ ನಾವೆಲ್ಲ ಮಾಡ್ತೀವಿ. ನಾವೆಲ್ಲ ರೆಗ್ಯುಲರ್.
ಜಿಲ್ಲೆಯ ಜನಜಾಗೃತಿ ವೇದಿಕೆಯ ಅಧ್ಯಕ್ಷ ಹರೀಶ್ ಕುಮಾರ್ ರವರು ಮಾತನಾಡಿ, ಭೀಮಾ ಎಂಬ ಅನಾಮಿಕನ ಹಿಂದೆ ಬೇರೆಯವರಿದ್ದಾರೆ. ಆತ ಹೇಳಿದ ಎಂದು ಕಂಡ ಕಂಡಲ್ಲಿ ಭೂಮಿಯನ್ನು ಅಗೆಯಲಾಗುತ್ತಿದೆ. ನಾವು ಸಹ ಹೀಗೆ ಯಾವುದಾದರೂ ಒಂದು ಧರ್ಮ ಕೇಂದ್ರದ ಬಳಿ ಅಗೆಯಿರಿ ಎಂದರೆ ಅವಕಾಶ ಕೊಡುತ್ತಾರಾ? ಇದು ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ ಆಗುತ್ತಿರುವ ಪಿತೂರಿ. ಕೂಡಲೇ ಅನಾಮಿಕ ದೂರುದಾರ ವ್ಯಕ್ತಿಯನ್ನು ಸಂಪೂರ್ಣ ತನಿಖೆಗೆ ಎಸ್ಐಟಿ ಒಳಪಡಿಸಬೇಕು. ಜೊತೆಗೆ ಕ್ಷೇತ್ರದ ಮೇಲೆ ಆಗುತ್ತಿರುವ ಪಿತೂರಿಯನ್ನು ತಪ್ಪಿಸಿ ಹಿಂದೂಗಳ ಧಾರ್ಮಿಕ ಕೇಂದ್ರದ ಉಳಿವಿಗೆ ಮುಂದಾಗಬೇಕು ಎಂದರು.
ಈಗೇನು ಮುಸುಕುದಾರಿ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟ ಅಂದ್ಬಿಟ್ಟು ಎಸ್ ಐ ಟಿ ತನಿಖೆ ಮಾಡಿ ಇವತ್ತು ಸರ್ಕಾರದ ನಮ್ಮ ಟ್ಯಾಕ್ಸ್ ದುಡ್ಡನ್ನ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ.
ಇವತ್ತೆಲ್ಲಿ ಇಂಥವ್ರನ್ನೆಲ್ಲ ಇವಾಗ ಒಂದು ಹತ್ತು ಇಪ್ಪತ್ತು ಜನ ಸೇರ್ಕೊಂಡು ನಮ್ಮ ಧರ್ಮಸ್ಥಳಕ್ಕೆ ಮಸಿ ಬಳಿಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಏನ್ ಮಾಡ್ಬೇಕು? ಧರ್ಮ ಒಡೆಯಕ್ ಮಾಡ್ತಾ ಇದ್ದೀರಾ ನೀವು? ನಾವು ಹಿಂದೂಗಳು ಧರ್ಮ ಹೊಡಿಬೇಕು ಅಂತ ನೀವು ಮಾಡ್ತಾ ಇದ್ದೀರಾ. ನಾವು ಭಕ್ತಾದಿಗಳು. ಇವತ್ತು ರಾಮನಗರ ಜಿಲ್ಲೆಯಲ್ಲೇ ಇಷ್ಟು ಜನ ಸೇರ್ಬೇಕಾದ್ರೆ ಇನ್ನು ದೇಶ ರಾಜ್ಯಾದ್ಯಂತ ಎಷ್ಟು ಜನ ಸೇರ್ಬೇಕು ಹೇಳಿ ನೀವು ಯೋಚನೆ ಮಾಡ್ಬೇಕಾಗುತ್ತೆ ಮುಂದಕ್ಕೆ. ಒಳ್ಳೇದು ಮಾಡಿ, ನೀವು ಒಳ್ಳೇದು ಮಾಡೋಕ್ಕೆ ನಿಮಗೂ ನಾವು ಸಹ ಸಪೋರ್ಟ್ ಮಾಡ್ತೀವಿ. ನೀವು ಕೆಟ್ಟದ್ದು ಮಾಡಿಕೊಂಡು ಇಲ್ದಿರೋದ ಪ್ರಚಾರ ಮಾಡ್ಕೋಬೇಕು, ನಾವು ಮುಂಚೂಣಿಗೆ ಬರಬೇಕು, ಮುಂಚೂಣಿಗೆ ಬಂದು ನನ್ನ ದೇಶಾದ್ಯಂತ ನಾನು ಮಾಧ್ಯಮದಲ್ಲಿ ನೋಡಬೇಕು, ಯೂಟ್ಯೂಬಲ್ಲಿ ನೋಡಬೇಕು ಅನ್ನೋದೆಲ್ಲ ಇಲ್ಲಿ ಧರ್ಮ ನೀವು ಕರೆಕ್ಟಾಗಿದ್ರೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗುತ್ತೆ. ಒಂದು ಕೈ ಹಿಡ್ಕೊಂಡು ದೇವ್ರ ಶಕ್ತಿ ಇದೆ, ಆ ದೇವ್ರ ಶಕ್ತಿ ನಿಮಗೆ ಕರ್ಕೊಂಡು ಗೆಲ್ಲುವಾಗ ಕೊಡುತ್ತೆ. ಅದೇ ರೀತಿ ನೀವು ಧರ್ಮಸ್ಥಳ ಸಂಘ ಪ್ರಾರಂಭ ಆದಾಗಿಂದ ಯಾರಿಗಾದ್ರು ತೊಂದರೆ ಆಗಿದೆಯಾ ಇಲ್ಲಿ? ಇವತ್ತು ನಾವೆಲ್ಲ ಬೊಮ್ಮಲ್ ಡೈರೆಕ್ಟರ್ಗಳು ಸ್ವಾಮಿಗಳು ಕೇಳ್ಕೊಂಡಾಗ ಐವತ್ತು ಸಾವಿರ ಕೊಡ್ತೀರಿ, ಒಂದು ಲಕ್ಷ ಒಂದೂವರೆ ಕೊಟ್ರೆ ಇಲ್ಲ ಸುಮ್ಮನೆ ಎರಡು ಲಕ್ಷ ಕೊಡಿ ಕೊಡ್ತಾ ಕೊಡ್ತಾ ಇದ್ದಾರೆ. ಅದು ಯಾರಿಗೆ? ನಮ್ಮ ರೈತರುಗಳಿಗೆ. ಈಗ ನಮ್ಮ ನಾನಾ ರೀತಿ ಇವಾಗ ನಮ್ಮ ಚಂದ್ರವ್ರು ಹೇಳಿದ್ರು ಏನೇನು ನಾವು ಕೊಡ್ತಾ ಇದೀವಿ ಅಂತ ಹೇಳ್ತೀರಿ, ಮತ್ತೆ ರಿಪೀಟ್ ಮಾಡೋದು ಬೇಡ. ನಾವು ಮಾಡ್ಕೊಂಡು ಹೋಗೋ ಇವಾಗ ಮುಂದಕ್ಕೆ ನಾವು ಈಗ ಏನು ತನಿಖೆ ಮಾಡ್ತಾ ಇದೀವಿ, ದಯಮಾಡಿ ಅದನ್ನ ಎಸ್ ಐ ಟಿ ತನಿಖೆ ಮಾಡ್ತಾರೆ. ಈ ಮುಸುಕುದಾರಿ ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟ, ಇನ್ನೊಬ್ಬ ಬಂದು ಕಂಪ್ಲೇಂಟ್ ಕೊಟ್ಟ, ಇನ್ನೊಂದಷ್ಟು ಅಗಿಯೋದು. ಈಗ ನೋಡಿ ಬಾ ದೇವಸ್ಥಾನ ಸುತ್ತ ಹಾಗೆ ಅವನೆಲ್ಲಿ ತೋರಿಸ್ತಾನೆ ಅಲ್ಲಿಗೆ ಬೇಕು ಇವಾಗ. ಅದೇ ರೀತಿ ನಾವು ಕಂಪ್ಲೇಂಟ್ ಕೊಟ್ಟು ತಗೊಂಡು ಅಲ್ಲೇ ಅಲ್ಲಿ ಹಾಗೆ ಮಾಡ್ತೀರಾ? ನಮಗೂ ಯಾವುದೋ ಬೇರೆ ಕಡೆ ಒಂದು ಅನುಮಾನ ಬಂದಿರ್ತದೆ, ದಯಮಾಡಿ ನಿಮ್ಗೆ ಒಂದು ಲೆಟರ್ ಕಳಿಸ್ತೀವಿ, ನೀವು ಅದನ್ನ ಮಾಡ್ಬೇಕಾಯ್ತದಲ್ಲ ಮುಂದೆ ಮುಂದಿನ ದಿನಗಳಲ್ಲಿ ಮಾಡ್ತೀರಾ? ನಮಗೆ ಧರ್ಮ ಒಡೆಯ ಕೆಲಸ ಇಲ್ಲ ನಮಗೆ. ನಾವು ಹಿಂದೂ ಧರ್ಮ, ಹಿಂದೂಗಳು ಎಲ್ಲಾ ಜಾತಿ ಜಾವ ಜನಗಳನ್ನ ಪ್ರೀತಿಸ್ತಕ್ಕಂಥದ್ದು. ಅಂಬೇಡ್ಕರ್ ಸಾಹೇಬ್ರು ಏನು ನಮಗೆ ಸಂವಿಧಾನ ಬರ್ಕೊಟ್ರು, ಆ ಸಂವಿಧಾನ ನಡೀದಿಲ್ಲ ನಾವು ಇದ್ದೀವಿ. ನೀವು ಸಂವಿಧಾನ ಬಿಟ್ಟು ಹೋಗ್ತಾ ಇದ್ದೀರಾ ನೀವು. ಅದನ್ನ ದಯಮಾಡಿ ಮುಂದಿನ ದಿನಗಳಲ್ಲಿ ನಿಲ್ಲಿಸ್ಬೇಕಾಗುತ್ತೆ, ಇಲ್ಲ ಉಗ್ರವಾಗಿ ಪ್ರತಿಭಟನೆ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗುತ್ತೆ, ಇದು ರಾಮನಗರದಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭ ಇಷ್ಟಪಡ್ತೀನಿ.
ಪದೇ ಪದೇ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಎಳೆದು ತಂದು ಭಕ್ತರ ಮನಸ್ಸಿಗೆ ತೀವ್ರ ನೋವು ತರಲಾಗಿದೆ. ಇದು ಹಿಂದೂ ಧಾರ್ಮಿಕತೆ ಮೇಲೆ ಸವಾರಿ ಮಾಡಿದಂತಾಗುತ್ತಿದೆ. ಧಾರ್ಮಿಕ ಕ್ಷೇತ್ರದ ಮೇಲೆ ಆಗುತ್ತಿರುವ ಪಿತೂರಿಯನ್ನು ಖಂಡಿಸಿ ಇದೇ ಆಗಸ್ಟ್ ಹದಿಮೂರರ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಕ್ಷೇತ್ರದ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜಿಲ್ಲೆಯ ಭಕ್ತರು ಜೂನಿಯರ್ ಕಾಲೇಜು ಆವರಣದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಮನವಿ ಸಲ್ಲಿಸಲಿದ್ದೇವೆ. ರವಿಕುಮಾರ್ ಗೌಡ, ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಮುಖಂಡರು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಬಿಡದಿ ಚಿಕ್ಕಣ್ಣಯ್ಯ, ಕೈಲಾಂಚ ಪಾಂಡುರಂಗ, ಅಂಚೆಪಾಳ್ಯ ಬಸವರಾಜು, ಬಿಡದಿ ಮಂಜುನಾಥ್, ನಾಗೋಹಳ್ಳಿ ಲಿಂಗೇಗೌಡ, ಶಿವಕುಮಾರ್, ಮೇಳೆಹಳ್ಳಿ ರವೀಂದ್ರ, ರಮೇಶ್, ಅರ್ಕೇಶ್, ಪ್ರಕಾಶ್, ಪ್ರಭಾಕರ್ ಮುಂತಾದವರು ಇದ್ದರು. ಇದಾಗಿತ್ತು ಇವತ್ತಿನ mass TV kannada news. ನಮಸ್ತೆ.